Belagavi ಗಣೇಶೋತ್ಸವದ ನಿಮಿತ್ತವಾಗಿ ಸಡಗರ ಹಾಗೂ ಸಂಭ್ರಮದ ವಾತಾವರಣ ಬೆಳಗಾವಿ ನಗರದಲ್ಲಿ ಕಂಡುಬರ್ತಾ ಇದೆ. ಭಕ್ತಾದಿಗಳು ಸಾರ್ವಜನಿಕ ಗಣೇಶ ಪಂಡಾಲ್ಗಳಿಗೆ ಭೇಟಿ ನೀಡಿ ಗಣೇಶ ದರ್ಶನ ಹಾಗೂ ಆಶೀರ್ವಾದ ಪಡೆಯುತ್ತಿದ್ದಾರೆ. ಬಿಜೆಪಿ ನಾಯಕ ಮುರುಗೇಂದ್ರಗೌಡ ಪಾಟೀಲ್ ಬೆಳಗಾವಿ ಮಾನಾಚ ರಾಜ ಖಡಕ್ ಗಲ್ಲಿ ಸಾರ್ವಜನಿಕ ಗಣೇಶ ಮಂಡಳಿಗೆ ಭೇಟಿ ನೀಡಿ ಗಣೇಶ ದರ್ಶನ ಪಡೆದರು. ಜೊತೆಗೆ ಬೆಳಗಾವಿ ಮಹಾಪೌರ ಮಂಗೇಶ್ ಪವಾರ್ ಹಾಗೂ ಬಿಜೆಪಿ ನಾಯಕ ಡಾಕ್ಟರ್ ರವಿ ಪಾಟೀಲ್ ಕೂಡ ಅವರ ಜೊತೆ ಸಾಥ್ ನೀಡಿದರು. ಈ ಸಂದರ್ಭದಲ್ಲಿ ಬೆಳಗಾವಿ ಗಣೇಶೋತ್ಸವ ನಿಮಿತ್ತವಾಗಿ ಉತ್ತರ ಮತಕ್ಷೇತ್ರದ ಪ್ರತಿಷ್ಠಾಪಿಸಿದ ಗಣೇಶ ಪಂಡಾಲ್ಗಳಿಗೆ ರಾಮತೀರ್ಥ ನಗರ್ ಶಿವಾಲಯ ಹತ್ತಿರ ನೂತನವಾಗಿ ಪ್ರತಿಷ್ಠಾಪಿಸಿದ ಸಾರ್ವಜನಿಕ ಗಣಪತಿ ಪಂಡಾಲ್, ರಾಮತೀರ್ಥ ನಗರ ವೀರಭದ್ರೇಶ್ವರ ದೇವಸ್ಥಾನ, ಚನ್ನಬಸವೇಶ್ವರ ಬಡಾವಣೆ, ಮಹಾಂತೇಶ್ ನಗರ್, ಪಿ ಟಿ ಕ್ವಾರ್ಟರ್ಸ್, ಬಸವನಕುಡಶಿ ತಾನಾಜಿ ಗಲ್ಲಿ, ಮಾರುತಿ ನಗರ್, ಮಹಾವೀರ್ ಕಾಲೋನಿ, ರೇಣುಕಾ ನಗರ್ ಪೆಂಡಾಲ್ಗಳಿಗೆ ಭೇಟಿ ನೀಡಿ ಗಣೇಶ ದರ್ಶನ ಹಾಗೂ ಆಶೀರ್ವಾದ ಪಡೆದರು, ಭಕ್ತಿಯ ಸೇವೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಾರ್ವಜನಿಕ ಗಣೇಶೋತ್ಸವ ಮಂಡಲಗಳ ಪದಾಧಿಕಾರಿಗಳು, ಸಾರ್ವಜನಿಕರು ಉಪಸ್ಥಿತ ಇದ್ದರು. ವರದಿ ರತ್ನಾಕರ್ ಗೌಂಡಿ. ವೀಕ್ಷಕರೇ, Panchayat Swaraj Samachar ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
अरे तुम्हाला सनबर्न आवडतं, पण आम्हाला आमच्या बापाचं आगमन आवडतं.
नभी उधळला, उभ्या अंगात भिनला, पूर भरून उरला तुझ्या भक्तीचा गुलाल. टप्प्यात डागला, आता तुझ्या धडागला, तसा जल्लोष वाढला आणि उल्हास भरला नवा. चौरक्त पुष्पा परी देह रंगला, तुझ्या नाम घोषात जीव दंगला. नाद निनादला रे मोरया, नाद निनादला.